ಇಲ್ಲಿ ಎಲ್ರಿಗೂ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಯಾರು ಇನ್ನೋಸೆಂಟ್ ಅಲ್ಲ. ಪಾಸ್ಟಲ್ಲಿ ಏನೇ ಆಗಿರಲಿ ಕಡಿಮೆ ಟೈಮ್ ತಗೊಂಡು ಪ್ರೆಸೆಂಟಲ್ಲಿ ಅರ್ಥ ಮಾಡಿಕೊಂಡು ಫ್ಯೂಚರಲ್ಲಿ ಚೆನ್ನಾಗಿ ಬದುಕಿ ಬಾಳೋ ಬಗ್ಗೆ ಯೋಚನೆ ಮಾಡಬೇಕು. ಹಾಯ್, ನಾನು ಫ್ಯೂಚರಿಂದ ಮಾತಾಡ್ತಿದ್ದೀನಿ. ಯಾಕಂದ್ರೆ ಮುಂದೆ ಬರೋ ಕಂಟೆಂಟ್ ಪಾಸ್ಟಲ್ಲಿ ರೆಕಾರ್ಡ್ ಆಗಿರೋದು. ಈ ಸೀರೀಸ್ ರೆಕಾರ್ಡ್ ಆಗೋಕ್ಕೂ ಮುಂಚೆ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಬರ್ತಾ ಬರ್ತಾ ನಾವು ಮಾಡೋ ಕಂಟೆಂಟ್ಗೂ ಇಲ್ಲಿ ನಡೀತಿರೋ ಸಿಚುಯೇಷನ್ಸ್ಗೂ ಸಿಂಕ್ ಆಗೋಕೆ ಸ್ಟಾರ್ಟ್ ಆಯಿತು. ಒಂದ್ ಕಡೆ ನಾವು ಎಪಿಸೋಡ್ಸ್ನ ಅಪ್ಲೋಡ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಫಿಲಂ ಚೇಂಬರ್ ಅವರು ಥಿಯೇಟರ್ ಎಲ್ಲ ಬಂದ್ ಮಾಡಿ ಸ್ಟಾರ್ಸ್ಗಳಿಗೆ ಒಂದು ನೋಟಿಫೈ ಮಾಡಿದ್ರು, ಜಾಸ್ತಿ ಮೂವೀಸ್ಗಳನ್ನ ಮಾಡಬೇಕು, ಇಲ್ಲ ಅಂತಂದ್ರೆ KFI ನ ಫ್ಯೂಚರ್ ಡಾರ್ಕ್ ಆಗಿರುತ್ತೆ ಅಂತ. 4 ಎಪಿಸೋಡ್ ಆಗ್ತಿದ್ದಂಗೆ ಆ ಡಾರ್ಕ್ ಟೈಮ್ ಕಾಣಿಸ್ಕೊಳ್ಳೋಕೆ ಶುರು ಆಯ್ತು. ಮುಂಚಿನ ಎಪಿಸೋಡ್ ಅಲ್ಲಿ ಹೇಳ್ದಂಗೆ ನಮ್ಮಲ್ಲಿ ಮೊದಲೇ ಟೈರ್ 1 ಆಕ್ಟರ್ಸ್ಗಳು, ಸ್ಟಾರ್ಸ್ಗಳು ಕಮ್ಮಿ. ಅಂದ್ರೆ ಇದರಲ್ಲಿ ಒಂದಷ್ಟು ಜನ ಅವಕಾಶ ವಂಚಿತರಾಗಿ ದೂರ ಉಳ್ಕೊಂಡ್ರೆ, ಇನ್ನೊಂದಷ್ಟು ಜನ ಅವರ ಓನ್ ಡಿಸಿಷನ್ ಇಂದ ಅವರು ಇಂಡಸ್ಟ್ರಿಯಿಂದ ದೂರ ಉಳ್ಕೊಂಡಿದ್ದಾರೆ. ಇನ್ ಕೆಲವರು ಯಾಕೆ ಉಳ್ಕೊಂಡಿದ್ದಾರೆ ಅನ್ನೋ ವಿಷಯನೇ ಗೊತ್ತಿಲ್ಲ. ಹಾಗೆ ಇನ್ ಕೆಲವ್ರನ್ನ ನಾವು ನ್ಯಾಚುರಲ್ ಆಗಿ ಕಳ್ಕೊಂಡ್ರೆ, ಅಂದ್ರೆ ಡೆತ್. ಇನ್ ಕೆಲವರು ಸ್ಟಾರ್ಡಮ್ನ ಹಾಳು ಮಾಡ್ಕೊಳ್ಳುವಂತ ಕೆಲಸ ಅಥವಾ ಆ ಕೆಲಸಕ್ಕೆ ಸಪೋರ್ಟ್ ಮಾಡಿ ಅವ್ರನ್ನ ಕೂಡ ಇಂಡಸ್ಟ್ರಿ ಕಳ್ಕೊಳ್ತಾ ಇದೆ. ಇದು KFIಲಿ ಮಾತ್ರ ನಡ್ತಿಲ್ಲ, ಇದ್ರ ಬೇಸ್ ತುಂಬಾ ಮುಂಚಿನಿಂದನೂ ಇದೆ, ಅದೆಲ್ರಿಗೂ ಗೊತ್ತಿರೋದೆ, ಯಾರು ಮಾತಾಡಲ್ಲ. ಇತ್ತೀಚೆಗೆ ಇದೇ ತರ ಬಾಲಿವುಡ್ ನಲ್ಲಿ ಕೂಡ ನಡೆದಿತ್ತು. ಇದ್ರ ಬಗ್ಗೆ ಮಾತಾಡೋದಕ್ಕೆ ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ, ಅದು ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಇಂಟ್ರೊಡಕ್ಷನ್ ಎಪಿಸೋಡ್ 1 ಅಪ್ಲೋಡ್ ಆಗಿದೆ.
KFI ಕಳಂಕ.
ಇದಕ್ಕೆ ತೋರಿಸಿರುವಂತ ಸಪೋರ್ಟ್ ಅದಕ್ಕೂ ಕೂಡ ಇನ್ನೂ ಜಾಸ್ತಿನೇ ತೋರಿಸಿ. ಹಾಗೆ ರಿವ್ಯೂ, ಹಾಗೆ ಇಂಡಸ್ಟ್ರಿಯ ಅಪ್ಡೇಟ್ ವಿಡಿಯೋಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೇನು ಈ ಸೀರೀಸ್ KFI downfall ಈ 6ನೇ ಎಪಿಸೋಡ್ ಇಂದ ಎಂಡ್ ಆಗ್ತಾ ಇದೆ ಈ ಸೀರೀಸ್. ಇನ್ನೇನಾದ್ರೂ ವಿಷಯಗಳಿದ್ರೆ ಬೋನಸ್ ಎಪಿಸೋಡ್ ಜೊತೆ ಸಿಗ್ತೀವಿ. ಆದ್ರೆ ಸದ್ಯಕ್ಕೆ ಇಷ್ಟೊತ್ತು ಕೇಳಿಸ್ಕೊಂಡಿದ್ರೆ ತುಂಬಾ ದೊಡ್ಡ thanks. ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇನ್ನ ನೆಕ್ಸ್ಟ್ ಆ್ಯಂಡ್ ಫೈನಲ್ ನಾ ಕೊನೆ ಹಂತಕ್ಕೆ ತಲುಪಾಯ್ತು. ಹೇಳಿರುವಂಥ ಹಲವಾರು ಪಾಯಿಂಟ್ಸ್ಗಳಿಗೆ ಇದು ಮೇನ್ ರೀಸನ್ ಆಗಿ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್, ಹೀರೋಯಿನ್ ನಮ್ಮ ಇಂಡಸ್ಟ್ರಿ ಬಿಟ್ಟು ಹೋಗುವಂಥದ್ದು, ಕೊಲ್ಯಾಬ್ರೇಷನ್ ಆಗದೆ ಇರುವಂಥದ್ದು, ಅವ್ರ ಸೀಕ್ವೆಲ್ಗಳನ್ನ ಅದೇ ಹೀರೋಗೆ ಮಾಡದೇ ಇರುವಂಥದ್ದು, ಹಾಗೆ ಹತ್ತು ಹಲವಾರು ಪ್ರಶ್ನೆಗಳಿಗೆ ರೆಮ್ಯುನರೇಷನ್ ತಾರತಮ್ಯ, ರೆಮ್ಯುನರೇಷನ್ ಪಾಯಿಂಟ್ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ. ಇಲ್ಲಿ ಹೀರೋಗೆ ಒಂದು ಅಥವಾ ಸ್ಟೋರಿ ರೈಟರ್ಸ್, ಡೈರೆಕ್ಟರ್ಸ್ ಇವೆಲ್ಲವಕ್ಕೂ ರೀಸನ್ ಒಂದೇ ಬರುತ್ತೆ, ರೆಮ್ಯುನರೇಷನ್. ಅವ್ರಿಗೆ ಸಿಗ್ಬೇಕಾಗಿರುವಂಥ ಗೌರವ, ಹಣದ ರೂಪದಲ್ಲಿ ಸಿಗಬೇಕಾಗಿದ್ದಂಥ ಗೌರವ. ಬೇರೆ ಇಂಡಸ್ಟ್ರಿಗಳಲ್ಲೂ ಇದು ಇರುತ್ತೆ, ಆದರೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನಾವು ಸುಮಾರು ಸಲ ಕೇಳಿದೀವಿ, ಹೀರೋಗೆ ಜಾಸ್ತಿ, ಹೀರೋಯಿನ್ಗೆ ಕಮ್ಮಿ, ಡೈರೆಕ್ಟರ್ಸ್ಗೆ ಇಲ್ಲ, ಸ್ಟೋರಿ ರೈಟರ್ಸ್ಗಂತೂ ಇಲ್ವೇ ಇಲ್ಲ. ಈ ಥರ ಎಷ್ಟೋ ಅಲಿಗೇಷನ್ಸ್ಗಳು, ಈ ಥರ ಎಷ್ಟೋ ಪ್ರೂಫ್ಸ್ಗಳು ಅವರೇ ಮೀಡಿಯಾ ಮುಂದೆ ಬಂದು ಮಾತಾಡಿರುವಂಥದ್ದು ಎಲ್ಲವೂ ಸಿಗ್ತವೆ ಯೂಟ್ಯೂಬ್ನಲ್ಲೇ.
ಏನ್ ಸಿಗ್ಬೇಕು ಗೌರವಧನ, ಅದು ಸಿಗ್ಲೇಬೇಕಾಗುತ್ತೆ. ಅದು ಸಿಕ್ಕಿದ್ರೆ ಮಾತ್ರ ಎನ್ಕರೇಜ್ ಸಿಕ್ತಾಗೆ ಆಗುತ್ತೆ, ಹಾಗೆ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಹೊಸದಾಗಿ ಶುರುವಾಗಿರುವಂಥ ಟ್ರೆಂಡ್ ನೋಡೋದಾದ್ರೆ, ಹೀರೋಗೆ ಸಿಗುವಂಥ ರೆಮ್ಯುನರೇಷನ್ನ ಹೀರೋಗೆ ಕೊಡ್ದೇನೆ ಅದನ್ನ ರೀಇನ್ವೆಸ್ಟ್ ಮಾಡೋದಕ್ಕೆ ಹೇಳುವಂಥದ್ದು. ಅದೇ ಮೂವಿಗೆ ಇನ್ವೆಸ್ಟ್ ಮಾಡಿದ್ಮೇಲೆ ಮೂವಿಯ ಔಟ್ಪುಟ್ ನೋಡಿ ಮೂವಿಗೆ ಬರುವಂಥ ಕಲೆಕ್ಷನ್ಸ್ ಮೇಲೆ, ಅವ್ರು ಹಾಕಿರುವಂಥ ಶೇರ್ಸ್ ಮೇಲೆ ಅವರು ಪ್ರಾಫಿಟ್ಸ್ನ ಎತ್ಕೊಳ್ಳುವಂಥದ್ದು. ಆದರೆ ಇದು ರಿಸ್ಕ್ ಜಾಸ್ತಿನೇ ಇರುತ್ತೆ, ಅದಕ್ಕೆ ಎಲ್ಲರೂ ಇದನ್ನ ಮಾಡೋದಿಲ್ಲ. ಅವರ ಲಕ್ಸುರಿ ಲೈಫ್ ಬಗ್ಗೆ ಮಾತಾಡ್ತೀವಿ, ಆದರೆ ಅವ್ರಿಗೆ ಇರುವಂಥ ಫ್ರೀಡಮ್ ಬಗ್ಗೆ ಯಾರು ಮಾತಾಡೋದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಫ್ರೀಡಮ್ ಅನ್ನೋದೇ ಕಮ್ಮಿ ಇರುತ್ತೆ, ಏನ್ ಬೇಕೋ ಅದನ್ನ ಮಾಡೋದಕ್ಕೆ ಆಗೋದಿಲ್ಲ. ಅವರ ಮನೇಲಿ ಯಾರು ಇಲ್ಲ ಅಂದ್ರೂ ಕೂಡ, ಯಾರನ್ನೋ ಕಳ್ಕೊಂಡಿದ್ರು ಕೂಡ ಆ ದುಃಖದಲ್ಲೂ ಬಂದು ಮುಗಿಸ್ಕೊಟ್ಟು ಹೋಗ್ತಾರೆ. ಇದು ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋರಲ್ಲ, ಕಾಣಿಸ್ಕೊಳ್ದೇ ಇರೋರ್ಗೂ ಕೂಡ ಅಪ್ಲೈ ಆಗುತ್ತೆ. ಬೇಕಾಗಿರುವಂಥ ಅಮ್ಯುನಿಟೀಸ್ ಕೂಡ ಕೊಡೋದು ತುಂಬಾನೇ ಇಂಪಾರ್ಟೆಂಟ್. ಬೆಸ್ಟ್ ಪಾರ್ಟ್ ಈಗ ಬರ್ತಿದೆ. ಪರ್ಸನಲ್ ಲೈಫ್ ಅನ್ನೋ ಮ್ಯಾಟರ್ ಬಗ್ಗೆ ಇನ್ನಷ್ಟು ಮಾತಾಡೋದಿದೆ. Fanism and personal life. Cinema ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ, ಒಂದು ಇಮೇಜಿನರಿ ವರ್ಲ್ಡ್, ಒಂದು ಲಾರ್ಜರ್ ದನ್ ಲೈಫ್ ಅಥವಾ ರಿಯಾಲಿಟಿನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಅಂದ್ರೆ ಒಂದು ಟೋಟಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಎಕ್ಸ್ಪೀರಿಯನ್ಸ್, ಇದಿಷ್ಟಕ್ಕೆ ಮಾತ್ರ ಒಂದು ಸಿನಿಮಾ ಇರೋದು. ಸೋಷಿಯಲ್ ಮೆಸೇಜ್ ಕಲಿಯೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಸಿನಿಮಾನೇ ನೋಡ್ಬೇಕು ಅಂತ ಏನಿಲ್ವಲ್ಲ, ಅದನ್ನ ಹೈಲೈಟ್ ಮಾಡೋದೇ ಫಸ್ಟ್ ಆಫ್ ಆಲ್ ತಪ್ಪು. ಯಾಕಂದ್ರೆ ನಾವು ಸಿನಿಮಾ ನೋಡಕ್ ಹೋಗೋದು ಒಂದು ಎಂಟರ್ಟೈನ್ಮೆಂಟ್ಗೆ, ಆ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ನಮ್ಮಲ್ಲಿ ಹೊಸ ಥಾಟ್ಸ್ ಹುಟ್ಕೋಬೇಕು ಅಂತಂದ್ರೆ ಏನಾದ್ರೂ ಒಂದು ಮೋಟಿವೇಶನ್ ಇರಬೇಕು, ಅಂದ್ರೆ ಏನಾದ್ರೂ ನೋಡ್ಬೇಕು, ಅದನ್ನ ನಾವು ಸಿನಿಮಾದಿಂದ ನೋಡಿ ಆ ಒಂದು ಯೋಚನೆನ ತಲೆಯಲ್ಲಿ ಹಾಕೊಳ್ಳೋದು. ಈ entertainment and experience side by side ಹೋಗುತ್ತೆ. ಅದಕ್ಕೋಸ್ಕರನೇ ನಾವು ಸಿನಿಮಾ ಅಥವಾ ಸೀರೀಸ್ಗಳನ್ನ ನೋಡೋದು. ಸೋಷಿಯಲ್ ಮೆಸೇಜ್ ಹೇಗ್ ಬದುಕಬೇಕು ಅನ್ನೋದನ್ನೆಲ್ಲ ನಮ್ಮ ಹೋಲಿ ಬುಕ್ಸ್, ರಾಮಾಯಣ, ಮಹಾಭಾರತ, ಹಾಗೆ ಇನ್ನು ಇತರ ಬುಕ್ಸ್ಗಳು, ಹಾಗೆ ರೈಟರ್ಸ್ಗಳು ಬರ್ದಿರೋಂಥ ಬುಕ್ಸ್ಗಳು, ಪೇರೆಂಟ್ಸ್ ಲೈಫ್, ಸೊಸೈಟಿಲಿ ಇರುವಂತ ಜನಗಳನ್ನ ನೋಡಿನೇ ಅರ್ಥ ಮಾಡ್ಕೊಂಡ್ಬಿಡ್ಬೋದು ಹೆಂಗ್ ಬದುಕಬೇಕು, ಹೆಂಗ್ ಬದುಕಬಾರ್ದು ಅಂತ. ಆದ್ರೆ ಸಿನಿಮಾ ಅನ್ನೋದು pure experience with entertainment. Acting ಆಗಿರ್ಬೋದು, direction, music, editing, lighting, DOP and set works, ಇದಕ್ಕೆ ಫ್ಯಾನ್ ಆಗೋದು ಓಕೆ. ಆದ್ರೆ ಇವರ ಪರ್ಸನಲ್ ಲೈಫ್ಗೆ ಫ್ಯಾನ್ ಆಗೋದು ಯಾಕೆ? ಅವರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಅವ್ರಿಗೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಲ್ಲವೂ ಇರುತ್ತೆ. ಆಗ್ಲೇ ಇಂಟ್ರೋದಲ್ಲಿ ಹೇಳ್ದಂಗೆ ಅವರು ಅದನ್ನ ತಿದ್ಕೊಂಡು ನಡೀತಾ ಇರ್ತಾರೆ, ಯಾಕಂದ್ರೆ ಅವ್ರ ಸುತ್ತಮುತ್ತ ತಿದ್ದುವಂತವ್ರು ಇರ್ತಾರೆ. ಆದ್ರೆ ಯಾವಾಗ ನೀವು ಪ್ರೊಫೆಷನಲಿಸಮ್ ಇಂದ ಅವರ ಪ್ರೈವೇಟ್ ಲೈಫ್ಗೂ ಕೂಡ ಇಂಟರ್ಫಿಯರ್ ಆಗ್ತೀರಾ, ಅದಕ್ಕೆ ಫ್ಯಾನ್ ಆಗ್ಬಿಡ್ತೀರಾ, ಅವರು ಮಾಡಿರುವಂತ ತಪ್ಪುಗಳನ್ನು ನಿಮ್ ಕೈಲಿ ಒಪ್ಕೊಳಕ್ ಆಗ್ದೇನೆ ಅದನ್ನು ಕೂಡ ಸರಿ ಅಂತ ಹೇಳ್ತೀರಾ, ಅಲ್ಲಿಗೆ ಕರಪ್ಟ್ ಆದಂಗೆ ಲೆಕ್ಕ. ಒಬ್ಬ ವ್ಯಕ್ತಿ ಎಷ್ಟೇ ಇಷ್ಟ ಆಗಿರ್ಲಿ, ತಪ್ಪು ಮಾಡ್ತಿದ್ದಾನೆ ಅಂದ್ರೆ ಬಿಟ್ಟೋಗೋದು ಕೂಡ ತಪ್ಪೆ. ನೀವು ಅವ್ರನ್ನ ಇಷ್ಟಪಡ್ತೀರಾ ಅಂತಂದಾಗ ನಿಮ್ಗೆ ಒಂದು ರೈಟ್ಸ್ ಇರುತ್ತೆ ಅದನ್ನ ಸರಿ ಮಾಡೋದಕ್ಕೆ. ಅವರು ನಿಮ್ನ ಇಷ್ಟಪಡ್ತಾರೆ ಅಂತಂದಾಗ ಒಂದು ಅಥಾರಿಟಿ ಇನ್ನೂ ಜಾಸ್ತಿನೇ ಇರುತ್ತೆ.
ಒಳ್ಳೆ ರೀತಿನಲ್ಲಿ ಉಪಯೋಗಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೇದು. ತಪ್ಪು ದಾರಿ ಅಂತ ಅನ್ನಿಸ್ದಾಗ ಅದನ್ನ ಸರಿ ಮಾಡೋದಕ್ಕೆ ನೋಡಬೇಕು. ಅದನ್ನ ಬಿಟ್ಟು ಪ್ರೊಫೆಷನಲಿಸಮ್ ಹಾಗೆ ಪರ್ಸನಲ್ ಲೈಫ್ನ ಮರ್ಜ್ ಮಾಡ್ಕೊಬಾರ್ದು. ಅದು ನಿಮ್ಮ ಸುತ್ತಮುತ್ತ ಇರೋ ಜನನೇ ಆಗಿರ್ಲಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಆಗಿರ್ಲಿ, ಅಥವಾ ನೀವು ಇಷ್ಟಪಡುವಂತ ಐಡಲ್ಸ್ ಆಗಿರ್ಲಿ, ಸರಿ ಮಾಡೋದಕ್ಕೆ ಒಂದು ಹೆಜ್ಜೆ ಇಡೋದ್ರಲ್ಲಿ ತಪ್ಪಿಲ್ಲ. ಪ್ರಯತ್ನ ಪಡ್ದೇನೆ ಬಿಡೋದು ತಪ್ಪು. ಹಾಗೆ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳಿಸದೆ ಇರೋದು ಕೂಡ ತುಂಬಾನೇ ದೊಡ್ಡ ತಪ್ಪಾಗುತ್ತೆ. ಇನ್ನ ಕೊನೆಯದಾಗಿ ಇಂಡಸ್ಟ್ರಿಲಿ ಇರೋವಂಥವ್ರು, ವರ್ಕ್ ಮಾಡೋ ಅಂಥವ್ರು, ಇಷ್ಟೇ ಅಲ್ಲದೆ ಮೇಜರ್ ಪಾರ್ಟ್ ಇರೋವಂಥದ್ದು ಆಡಿಯನ್ಸ್. ನಮ್ಮ ನಿಮ್ಮ ಕೈಯಲ್ಲೇ ಈ KFI ಇರೋದು. ಅವರು ಜಸ್ಟ್ ನಾವು ಎಲೆಕ್ಟ್ ಮಾಡಿ ಕಳಿಸೋವಂಥ ಪೊಲಿಟಿಷಿಯನ್ಸ್ ಥರ ಅಷ್ಟೇ. ಕಣ್ಣು ಮುಚ್ಕೊಂಡು ಜೈ ಅನ್ನೋದ್ರಲ್ಲಿ ಯಾವುದೇ ಅರ್ಥ ಇರೋದಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಅವರ ಅಭಿಮಾನಿ ಇವರ ಅಭಿಮಾನಿ ಅಂತ ಕಮೆಂಟ್ ಹಾಕೋದ್ರಲ್ಲಿ ಯಾವುದೇ ಉಪಯೋಗನೂ ಇರೋದಿಲ್ಲ. All the best, okay. Feedbacks ಯಾಕಿಲ್ಲ? ಇತ್ತೀಚಿನ ದಿನಗಳಲ್ಲಿ ಯಾವುದೇ ಪ್ರೊಡ್ಯೂಸರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಆಗಿರಲಿ, ಕಮೆಂಟ್ಸ್ನ ಓದ್ತಾರೆ, ಎಕ್ಸಲ್ಲಿ ಹಾಕುವಂಥ ಪೋಸ್ಟ್ಗಳನ್ನ ನೋಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿದ್ರೆ ನೋಡ್ತಾರೆ, ರೆಸ್ಪಾಂಡ್ ಕೂಡ ಮಾಡ್ತಾರೆ. ಮಾಡದೆ ಹೋದ್ರು ಅಟ್ಲೀಸ್ಟ್ ಏನಿದೆ ಅಂತನಾರು ನೋಡ್ತಾರೆ. ಅಂಥದ್ರಲ್ಲಿ ಚೆನ್ನಾಗಿಲ್ಲ ಅಂತ ನೀವೇ ಮಾತಾಡ್ಕೊಂಡ್ರೆ ಸರಿ ಹೋಗೋದಿಲ್ಲ. ಏನು ಚೆನ್ನಾಗಿಲ್ಲ, ಏನು ಚೆನ್ನಾಗಿ ಆಗಬೇಕಾಗಿತ್ತು ಅಂತ ಎಲ್ಲಾದರೂ ಒಂದು ಕಡೆ ಕಮೆಂಟ್ ಹಾಕೋದು, ಎಲ್ಲರೂ ಒಂದು ಕಡೆ ಪೋಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಮೆಸೇಜ್ನ ತಲುಪಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಕೆಲಸನ ನಾವು ನಮ್ಮ ವಿಡಿಯೋ ಮೂಲಕ ಕೂಡ ಮಾಡ್ತೀವಿ. ನಿಮ್ಮ ಕಮೆಂಟ್ಸ್ಗಳನ್ನ ಓದಿ ಅದರಲ್ಲಿ ಏನು ಇಂಪಾರ್ಟೆಂಟ್ ಇದೆ, ಏನು ಇನ್ಕ್ಲೂಡ್ ಮಾಡ್ಕೊಬೋದು ಅದನ್ನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ನಾವು ವಿಡಿಯೋ ಮಾಡ್ತೀವಿ. ಇದು ಫಿಲಮ್ ಮೇಕರ್ಸ್ಗೆ ಹಾಗೆ ಮುಂದೆ ಫಿಲಮ್ ಮಾಡಬೇಕು ಅಂತ ಇರೋರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ರತಿ ಸಿನಿಮಾ ಅಥವಾ ನಮ್ಮ ಪ್ರತಿ ವಿಡಿಯೋದಲ್ಲೂ ನಿಮ್ಮ ಫೀಡ್ಬ್ಯಾಕ್ಸ್ ತುಂಬ ಇಂಪಾರ್ಟೆಂಟ್. ಇಷ್ಟನ್ನು ಹೇಳ್ತಾ ಈ ಸೀರೀಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಬೇರೆ ಕಾನ್ಸೆಪ್ಟ್ ಜೊತೆ, ಬೇರೆ ವಿಷಯಗಳ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ.
ನನ್ನ ಸಮಯ ಬಂದಾಯ್ತು, ನಾನು ಹೊರಟು ಬರ್ತೀನಿ. Be careful. ನಾನು ಹೇಳ್ದಾಗೆ ಮಾಡಬೇಕು. Okay, be strong.
ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ.